ಸ್ಫಟಿಕದ ಜಪಮಾಲೆ ಅಸಲಿನೋ ನಕಲಿನೋ ಕಂಡು ಹಿಡಿಯೋದು ಹೇಗೆ? ಜಪಮಾಲೆಗಳಲ್ಲಿ ರುದ್ರಾಕ್ಷಿ ಮಾಲೆ ಬರುತ್ತೆ, ತುಳಸಿ ಮಾಲೆ ಬರುತ್ತೆ, ತಾವರೆ ಬೀಜದ ಜಪಮಾಲೆ ಬರುತ್ತೆ, ಹಾಗೆ ಸ್ಫಟಿಕದ ಮಣಿಗಳ ಮಾಲೆ ಕೂಡ ಬರುತ್ತೆ. ಆದ್ರೆ ಆ ಸ್ಫಟಿಕದ ಮಣಿಗಳು ಕಾಸ್ಟ್ಲಿ ಇರುತ್ತೆ, ಜೊತೆಗೆ ಆ ಇವುಗಳು ಕೂಡ ನಕಲಿ ಸಿಗತ್ತೆ. ನೀವು ತುಂಬಾ ದುಡ್ಡು ಕೊಟ್ಟು ಕೊಂಡ್ಕೋಬಹುದು, ಆದ್ರೆ ಅದು ಅಸಲಿನೋ ನಕಲಿನೋ ನಮಗ್ ಗೊತ್ತಾಗದೇ ಇದ್ರೆ ಯಾರೋ ಹಿಂಗೆ ಹೇಳ್ಬಿಟ್ರಪ್ಪ ನಾನ್ ತಗೊಂಡ್ ಬಂದೆ. ಆದ್ರೆ ಅದು ಗಾಜಿನ ಮಾಲೆ ಆಗಿರ್ಬೋದು, ಗಾಜಲ್ ಮಾಡಿರುವಂಥದ್ದು, ಅಥವಾ ಫೈನ್ ಕ್ವಾಲಿಟಿ ಪ್ಲಾಸ್ಟಿಕಲ್ ಮಾಡಿರೋದಾಗಿರ್ಬೋದು, ನಮಗ್ ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ಎರಡೇ ಎರಡು ಅಂಶಗಳನ್ನ ನೀವು ಕಂಡು ಹಿಡ್ಕೊಳ್ಳಿ. ಒಂದು ವೇಳೆ ಜಪಕ್ಕೆ ಅಂತ ಸ್ಫಟಿಕದ ಮಾಲೆಗಳನ್ನ ಇಟ್ಕೊಳ್ಳೋದಾದ್ರೆ, ಆ ಬಿಗಿನಿಂಗ್ ಅಲ್ಲಿ ಸಾಧಕರು ಸ್ಫಟಿಕದ ಮಾಲೆನೇ ತಗೊಳ್ತಾರೆ, ಹಾಕೊಳ್ತಾರೆ, ಅದನ್ನೇ ಜಪಮಾಲೆಗೆ ಅಂತ ಯೂಸ್ ಮಾಡ್ತಾರೆ. ಸೊ ಕೊಂಡ್ಕೋಬೇಕಾದ್ರೆ ಸರಿಯಾಗಿರೋದನ್ನ ಕೊಂಡ್ಕೊಳ್ಳೋಣ. ಎರಡು ವಿಚಾರ ಅಂತ ಹೇಳಿದ್ನಲ್ಲ, ಮೊದಲನೇದು ಸ್ಫಟಿಕದ ಮಾಲೆ, ಸ್ಫಟಿಕದ ಮಣಿಗಳು ಸದಾಕಾಲ ತಂಪಾಗಿರುತ್ತೆ. ಶಿವಶಕ್ತಿಯರ ಪ್ರತೀಕ ಅಂತ ಕರೀತಾರೆ ಸ್ಫಟಿಕನ. ಸೊ ಅದು ಯಾವಾಗ್ಲೂ ತಂಪಾಗಿರುತ್ತೆ. ಎರಡನೇದು, ಕತ್ತಲಲ್ಲಿ ಒಂದು ಮಣಿಗೆ ಇನ್ನೊಂದು ಮಣಿಯನ್ನ ಉಜ್ಜಿದಾಗ ಬೆಳಕು ಬರುತ್ತೆ. ಸೊ ನಾನು ಏನು ನೈಟ್ ಮೋಡಲ್ಲಿ ಎಷ್ಟೇ ಕಷ್ಟಪಟ್ಟು ಮೊಬೈಲಲ್ಲಿ ಸೆರೆ ಹಿಡಿಯಕ್ ಹೋದ್ರು ಅಂತ ಚೆನ್ನಾಗಿ ಬರ್ಲಿಲ್ಲ. ಅಂದ್ರೆ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ಫೋಕಸ್ ಆಗ್ತಾ ಇಲ್ಲ. ಇಲ್ಲ ಮೊಬೈಲಲ್ಲಿ ಲೈಟ್ ಬಿಟ್ಬಿಟ್ರೆ ಅದು ಘರ್ಷಣೆ ಮಾಡಿದಾಗ ಬೆಳಕು ಬರೋದು ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಕತ್ತಲಲ್ಲಿ ಸ್ಫಟಿಕದ ಮಣಿಗಳನ್ನ ಒಂದಕ್ಕೊಂದು ಉಜ್ಜಿದಾಗ ಎಷ್ಟು ಚೆನ್ನಾಗಿ ಬೆಂಕಿ ತರ ಬರುತ್ತೆ ಗೊತ್ತಾ ಲೈಟು. ಗಾಜಿಂದೂ ಬರಲ್ಲ, ಪ್ಲಾಸ್ಟಿಕ್ಕು ಬರಲ್ಲ. ಸೊ ಹಾಗಾಗಿ ನೀವು ಸ್ಫಟಿಕ ಅಸಲಿನ ನಕಲಿನ ತಿಳ್ಕೊಬೇಕಾದ್ರೆ ಇದೊಂದು ಟೆಸ್ಟನ್ನ ಮಾಡಿ, ಅಥವಾ ಅಂಗಡಿನಲ್ಲೇ ಈ ಟೆಸ್ಟ್ ಮಾಡಿ ಆಮೇಲೆ ನಾವು ಕೊಂಡ್ಕೊಳ್ತೀವಿ ಅಂತ ಹೇಳಿ, ಖಂಡಿತ ನಿಮ್ಗೆ ಒರಿಜಿನಲ್ ಸ್ಫಟಿಕ ಸಿಗತ್ತೆ. ಈಗ ಅರ್ಥ ಆಗಿದೆ ಅನ್ಕೊಳ್ತೀನಿ. ಕೊಂಡ್ಕೊಳ್ಳುವಾಗ ರುದ್ರಾಕ್ಷಿ ಕೂಡ ನಕಲಿ ಸಿಗತ್ತಂತೆ. ಅದಕ್ಕೂ ಒಂದಷ್ಟು ಟೆಸ್ಟ್ಗಳಿದೆ. ನಮ್ಗೆ ಬಹಳ ಕಷ್ಟ ಆಗತ್ತೆ ಅಸಲಿ ಯಾವುದು ನಕಲಿ ಯಾವುದು ತಿಳ್ಕೊಳ್ಳೋಕ್ಕೆ. ಆದ್ರೆ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಸ್ಫಟಿಕದ ಅಸಲಿಯತ್ತು ಏನು ಹೇಗೆ ಅನ್ನೋದನ್ನ ನಾವೇ ಧಾರಾಳವಾಗಿ ಪ್ರಯತ್ನ ಪಟ್ಟು ತಿಳ್ಕೊಬೋದು. ಕೊಂಡ್ಕೊಳ್ಳೋದಾದ್ರೆ ಅಸಲಿಯನ್ನೇ ಕೊಂಡುಕೊಳ್ಳಿ.